ಕಾಂಗ್ರೆಸ್ನಲ್ಲಿ ಮತ್ತೆ ಅನುದಾನದ ವಾರ್ ಶುರುವಾಗಿದೆ. ಕೈ ಶಾಸಕನ ವಿರುದ್ಧ ಪಕ್ಷದ ಮುಖಂಡರೇ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಬಿಜೆಪಿ ಶಾಸಕರು ಸರ್ಕಾರ ತಾರತಮ್ಯ ಮಾಡ್ತಿದೆ ಅಂತ ಆರೋಪಿಸುತ್ತಿದ್ದಾರೆ.
ಕಾಂಗ್ರೆಸ್ನಲ್ಲಿ ಮತ್ತೆ ಭುಗಿಲೆದ್ದ ಅನುದಾನ ವಾರ್. ಕೈ ಶಾಸಕನ ವಿರುದ್ಧ ಪಕ್ಷದ ಮುಖಂಡರಿಂದಲೇ ವಾಗ್ದಾಳಿ. Vijayanagara ಜಿಲ್ಲೆಯಲ್ಲಿ ಅನುದಾನದ ವಿಚಾರವಾಗಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರೇ ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಶಾಸಕ HR Gaviappa Hosapete ಪಾಲಿಗೆ ಶಾಪವಾಗಿದ್ದಾರೆ ಅಂತ ಹುಡಾ ಅಧ್ಯಕ್ಷ ಇಮಾಮ್ ನಿಯಾಜಿ ಕಿಡಿಕಾರಿದ್ದಾರೆ. Vijayanagara ಕ್ಷೇತ್ರಕ್ಕೆ ಅಂದಾಜು 150 ಕೋಟಿ ಅನುದಾನ ಬಂದ್ರು ಶಾಸಕ ಗವಿಯಪ್ಪ ಸುಳ್ಳು ಹೇಳ್ತಾರೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ.
ನನಗೂ ನನ್ನ ಕ್ಷೇತ್ರದಲ್ಲಿ ಜನ ನನ್ನ ಕೇಳ್ತಾ ಇದ್ದಾರೆ, ಇವತ್ತು ನಾನು ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಬೇರೆ ಕ್ಷೇತ್ರಕ್ಕೆ ವರ್ಷಕ್ಕೆ ಏನಿಲ್ಲ ಅಂದ್ರೆ 70-80 ಕೋಟಿ ಸಿಗ್ತಾ ಇದೆ, ನನಗೆ ಅಟ್ಲೀಸ್ಟ್ ಒಂದು 30 ಕೋಟಿ ಏನೋ ಸಿಗ್ಬೇಕು. ಅದು ಕೂಡ ಇಲ್ದಂಗೆ ಬರೀ 10 ಕೋಟಿನಲ್ಲಿ ನಾನು ನಡೆಸ್ಬೇಕಂದ್ರೆ ಈಗಿನ ಅದು ಹೇಗೆ ನಾನು ನಡೆಸ್ಲಿಕ್ಕಾಗುತ್ತೆ ನನ್ನ ಕ್ಷೇತ್ರ?
ಇವತ್ತು ನಮ್ಮ ಸರ್ಕಾರ ನಮ್ಮ Vijayanagara ತಾಲೂಕಿಗೆ ಸುಮಾರು ಒಂದು 150 ಕೋಟಿಯಷ್ಟು ಅನುದಾನವನ್ನು ಬಂದಿದೆ. ನಮ್ಮ ಶಾಸಕರು ಇದು ಸುಳ್ಳು ಹೇಳಿದ್ದಾರೆ, ಬಂದಿಲ್ಲ, ಯಾವುದೇ ಕೊಟ್ಟಿಲ್ಲ ಅಂತೇಳಿ. ಶಾಸಕರ ಅಭಿವೃದ್ಧಿ ನಿಧಿ 23-24, 24-25ಕ್ಕೆ ತಲಾ 2 ಕೋಟಿ ರಂಗ 4 ಕೋಟಿ, ಅದಕ್ಕೆ ಇನ್ನವರಿಗೆ ಆಕ್ಷನ್ ಪ್ಲಾನ್ ನಮ್ಮ ಶಾಸಕರು ಕೊಟ್ಟಿಲ್ಲ.
ಇತ್ತ ಕೊಪ್ಪಳ ಜಿಲ್ಲೆಯ ಬಿಜೆಪಿ ಶಾಸಕರ ಕ್ಷೇತ್ರಗಳಿಗೆ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡಲಾಗಿದೆ ಅಂತ Janardhan Reddy ಆರೋಪಿಸಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಸಚಿವ Shivaraj Tangadagi, ಈ ಹಿಂದೆ ಯಾವ ರೀತಿ ಹಂಚಿಕೆ ಮಾಡಿದ್ದಾರೋ ಅದೇ ರೀತಿ ಹಂಚಿಕೆ ಮಾಡಲಾಗ್ತಿದೆ ಅಂದಿದ್ದಾರೆ.
KKRDB ವಿಚಾರದಲ್ಲಿ ಬಂದರೆ 140 ಕೋಟಿ ಹಣ ಬಂದಾಗ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ನ್ಯಾಯ ಪೈಸೆ ಕೂಡ ಕೊಟ್ಟಿಲ್ಲ. ನಮ್ಮ ದೊಡ್ಡನಗೌಡರು ಕುಷ್ಟಗಿ ಕ್ಷೇತ್ರಕ್ಕೆ ಕೇವಲ 5 ಕೋಟಿ ಅಮೌಂಟ್ ಮಾತ್ರ ಕೊಟ್ಟರು. ಇವತ್ತು ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ತಂಗಡಿಗೆ ಮತ್ತು ಹಿತ್ನಾಳ್ ಇಬ್ಬರು ಹಂಚ್ಕೊಂಡ್ಬಿಟ್ಟು ಅಮೌಂಟ್ ಎಂಟೈರ್ 140 ಕೋಟಿಯಲ್ಲಿ 130 ಕೋಟಿ ಹಣ ಅವರೇ ತಗೊಂಡಿದ್ದಾರೆ. ಕೇಂದ್ರ ಸರ್ಕಾರ ಏನು ನಮ್ಮ ಇಡೀ ಕಲ್ಯಾಣ ಕರ್ನಾಟಕದ ಕ್ಷೇತ್ರಗಳ ಎಲ್ಲ ಅಭಿವೃದ್ಧಿಗೋಸ್ಕರ ಹಣ ಇಟ್ಟರೆ ಗಂಗಾವತಿಗೆ ಒಂದು ನ್ಯಾಯ ಪೈಸೆ ಕೂಡ ಕೊಟ್ಟಿಲ್ಲ ಅಂತಂದರೆ ಆ ಮಂತ್ರಿ ಸ್ಥಾನ ಕಳ್ಕೊಂತ ಇದ್ದೀನಿ, ಸರ್ಕಾರ ಹೋಗ್ತಾ ಇದೆ.
ತಾರತಮ್ಯ ಪ್ರಶ್ನೆ ಬರಂಗಿಲ್ಲ. ಅದು ಅದಕ್ಕೆ ಯಾರೋ ಮುಖ್ಯದ ರಾಜ್ಯದ ಜಿಲ್ಲಾ ಮಂತ್ರಿಯ ವಿವೇಚನೆಗೆ ಬಿಟ್ಟಿದ್ದು. ಹಗರಣ ಆಗಿಲ್ಲ ನಮಗಂತೂ, ನಾವು ಕಂಡಿದ್ದಂತೂ ಆಗಿಲ್ಲ. ಮತ್ತೇನು BJP ಗೌರ್ಮೆಂಟ್ನಾಗ ಹಗರಣ ಆಗೈತೋ ಗೊತ್ತಿಲ್ಲ ನನಗೆ.
ಅನುದಾನ ಹಂಚಿಕೆ ಒಳಗೆ ನೋಡಿ, ಅನುದಾನ ಹಂಚಿಕೆ ಸರ್ಕಾರದಿಂದ ನಾವು ಅಲ್ಲಿದ್ದ KKRDB ಇದರಿಂದ ಬೋರ್ಡ್ನಿಂದ ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ ಮೈಕ್ರೋ ಎಡಿಷನಲ್ ಆಗಿ ಇರ್ತೈತೆ ಮತ್ತು ಅದನ್ನು ಅನುದಾನ ಇಂಡೆಕ್ಷನ ಇದ್ರ ಪ್ರಕಾರನೇ ನಾವು ಅಲ್ಲಿದ್ದ ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಅದಾದಮೇಲೆ ಎಡಿಷನಲ್ಲು ಮೈಕ್ರೋ ಇದ್ರೊಳಗೆ ಇರ್ತೈತೆ, ಅದನ್ನು ಜಿಲ್ಲಾ ಮಂತ್ರಿ ವಿವೇಚನೆಗೆ ಬಿಟ್ಟಿದ್ದು. ಹಿಂದಿನ ಸರ್ಕಾರದೊಳಗೆ ಯಾವ ರೀತಿ ಮಾಡಿದ್ರೆ ಅದೇ ರೀತಿ ಮಾಡ್ತಾಯಿದ್ವಿ, ಅದ್ರಾಗೇನು ಎರಡು ಮಾತಿಲ್ಲ.
ಒಟ್ನಲ್ಲಿ ಅನುದಾನ ಹಂಚಿಕೆ ತಾರತಮ್ಯ ಆರೋಪ ಮತ್ತೆ ಸದ್ದು ಮಾಡ್ತಿದೆ. ಸ್ವತಃ ಕಾಂಗ್ರೆಸ್ ಶಾಸಕರೇ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕ್ತಿದ್ದಾರೆ. ಜೊತೆಗೆ ಬಿಜೆಪಿ ಶಾಸಕರು ಸರ್ಕಾರ ತಾರತಮ್ಯ ಮಾಡ್ತಿದೆ ಅಂತ ಆರೋಪಿಸುತ್ತಿದ್ದಾರೆ. Bureau report, TV9.